ಅಂತೂ ಇಂತೂ ವೀಕೆಂಡ್ ಬಂತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಏಳನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಈ ವಾರ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸ್ಪರ್ಧೆಗೆ ತರಾಟೆಗೆ ತೆಗೆದುಕೊಳ್ತಾರೆ, ಯಾವೆಲ್ಲ ಸ್ಪರ್ಧೆಗೆ ಕಾಲೆಳಿತಾರೆ, ಯಾವ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆ ಸಲ್ಲಲಿದೆ ಎನ್ನುವ ಕುತೂಹಲ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವೀಕ್ಷಕರಿಗೂ ಹಾಗೂ ಸ್ಪರ್ಧಿಗಳಿಗೂ ಇದ್ದೇ ಇರುತ್ತೆ. ಈ ವಾರ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಂಡವು ಸರಣಿ ಟಾಸ್ಕ್ಗಳನ್ನ ಕೊಟ್ಟಿದ್ದು, ಟಾಸ್ಕ್ಗಳಲ್ಲಿ ವಿಜೇತರಾಗಿ ಕ್ಯಾಪ್ಟನ್ಸಿ ಆಟದಲ್ಲೂ ಕೂಡ ಗೆಲುವನ್ನ ಸಾಧಿಸಿದ ಈ ವಾರದ ಕ್ಯಾಪ್ಟನ್ ಆಗಿ ರಘು ಅವರು ಹೊರಹೊಮ್ಮಿದ್ದಾರೆ. ಇನ್ನ ಈ ವಾರದ ಕಿಚ್ಚನ ನೆಚ್ಚಿನ ಚಪ್ಪಾಳೆ ಯಾವ ಸ್ಪರ್ಧೆಗೆ ಸಲ್ಲಲಿದೆ ಎಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಸ್ಪರ್ಧಿಗಳನ್ನು ಎರಡು ತಂಡಗಳಾಗಿ ಮಾಡಿದ್ರು. ಎರಡು ತಂಡದಲ್ಲಿರುವ ಸ್ಪರ್ಧಿಗಳು ಅತ್ಯುತ್ತಮವಾಗಿ ಆಡಿ ಒಳ್ಳೆಯ ಪ್ರದರ್ಶನವನ್ನ ನೀಡಿದ್ದಾರೆ. ಆದರೆ ಬಿಗ್ ಬಾಸ್ ಕೇವಲ ಟಾಸ್ಕ್ ಮಾತ್ರ ಅಲ್ಲ, ವ್ಯಕ್ತಿತ್ವದ ಆಟವೂ ಕೂಡ ಹೌದು. ಕಿಚ್ಚ ಸುದೀಪ್ ಅವರು ಪ್ರತಿ ವಾರನೂ ಕೂಡ ಸ್ಪರ್ಧಿಗಳ ವ್ಯಕ್ತಿತ್ವ ಹಾಗೂ ಟಾಸ್ಕ್ ಅನ್ನು ಗಮನಕ್ಕೆ ಇಟ್ಕೊಂಡು ತನ್ನ ನೆಚ್ಚಿನ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತಾರೆ. ಇನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಯಾವ ಒಬ್ಬ ಸ್ಪರ್ಧಿಗೆ ಸಲ್ಲಲಿದೆ ಎಂದು ನೋಡುವುದಾದರೆ, ಕಾವ್ಯ ಶೈವ ಅವರಿಗೆ ಏಳನೇ ವಾರದ ಕಿಚ್ಚನ ಚಪ್ಪಾಳೆ ಸಲ್ಲಿದೆ. ಹೌದು, ಕಾವ್ಯ ಅವರು ಈ ವಾರ ನಡೆದ ಎಲ್ಲ ಸರಣಿ ಟಾಸ್ಕ್ಗಳಲ್ಲೂ ಕೂಡ ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ವ್ಯಕ್ತಿತ್ವದಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. ರಕ್ಷಿತಾ ಅವರು ತಪ್ಪು ಡಿಸಿಷನ್ ತೆಗೆದು ಕೆಟ್ಟ ಹಠವನ್ನ ಹಿಡಿದಿದ್ದಾಗ ಒಬ್ಬಳು ಸ್ನೇಹಿತೆಯಾಗಿ ರಕ್ಷಿತಾ ಮಾಡಿದ ತಪ್ಪನ್ನ ಗುರುತಿಸಿ ಒಳ್ಳೆಯ ರೀತಿಯಲ್ಲಿ ಅದನ್ನ ಅರ್ಥ ಮಾಡಿಸಿ ರಕ್ಷಿತಾ ಮಾಡಿದ ತಪ್ಪನ್ನ ರಕ್ಷಿತಾ ಅವರಿಗೆ ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಇನ್ನು ಗಿಲ್ಲಿ ವಿಚಾರದಲ್ಲೂ ಕೂಡ ತಮ್ಮ ತಂಡದಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಎಂದು ಬಿಗ್ ಬಾಸ್ ಹೇಳಿದಾಗ ಗಿಲ್ಲಿ ಅವರು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಸೆಲ್ಫ್ ನಾಮಿನೇಟ್ ಆಗಲು ನಿರ್ಧಾರ ಮಾಡ್ತಾರೆ. ಆಗಲೂ ಕೂಡ ಗಿಲ್ಲಿ ಅವರಿಗೆ ಬುದ್ಧಿ ಮಾತನ್ನ ಹೇಳಿ ತನ್ನ ತಪ್ಪನ್ನ ಅರಿವು ಮಾಡಿದ್ದಾರೆ. ಇನ್ನು ಜಾನ್ವಿ ಅವರು ಕಲರ್ಸ್ ಕನ್ನಡ ವಾಹಿನಿ ಬಗ್ಗೆ ಮಾತನಾಡಿದ್ದಕ್ಕೆ ವಾಯ್ಸ್ ಅನ್ನ ರೈಸ್ ಮಾಡಿ ತಪ್ಪು ಅಭಿಪ್ರಾಯವನ್ನ ತಿಳಿಸುತ್ತಿದ್ದ ಜಾನ್ವಿ ಅವರಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ವಾಹಿನಿ ಪರವಾಗಿ ನಿಂತು ಕಾವ್ಯ ಅವರು ಮಾತನಾಡಿದ್ದಾರೆ. ಹೌದು, ಟಾಸ್ಕ್ ಅನ್ನ ಹೊರತುಪಡಿಸಿ ಸ್ಪರ್ಧಿಗಳು ಮಾಡಿರುವ ತಪ್ಪುಗಳನ್ನ ಗಮನಿಸಿ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಬುದ್ಧಿ ಮಾತನ್ನ ತಿಳಿಸಿದ್ದಕ್ಕೆ ಈ ವಾರದ ಕಿಚ್ಚನ ಚಪ್ಪಾಳೆಯನ್ನ ಕಾವ್ಯ ಶೈವ ಅವರಿಗೆ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಹೋಗಬೇಕಾಗಿತ್ತು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.